ದುರ್ಗಾ ಪೂಜಾ ಕಾರ್ಯಕ್ರಮಕ್ಕೆ ಶ್ರೀ ಸ್ವಾಮಿಗಳಾದ ತೇಜಸ್ವಲಿಂಗ ಶಿವಾಚಾರ್ಯ ಮಹಾಸ್ವಾಮೀಜಿಗಳೇ ಮತ್ತೆ ನಮ್ಮ ನಾಯಕರಾದಂತಹ KPCC member Ramalinga Reddy ಅವರೇ, PLD bank ಮಾಜಿ ಅಧ್ಯಕ್ಷರಾದಂತಹ ರಾಜೇಂದ್ರ ಗೌಡ್ರೆ, ದರ್ಖಾಸ್ತು ಕಮಿಟಿ ಸದಸ್ಯರಾದಂತಹ ಗುಜ್ಜನಹಳ್ಳಿ ಮಂಜುನಾಥ್ ಅವರೇ, ಧರ್ಮಸ್ಥಳ ಪ್ರಾದೇಶಿಕ ನಿರ್ದೇಶಕರಾದಂಥ ಶ್ರೀನಾಥ್ ಅವರೇ, ಸರೋಜ್ನ ಗೌಡ್ರೆ, ನಮ್ಮ ಜಾಗೃತಿ ವೇದಿಕೆ ಅಧ್ಯಕ್ಷರಾದಂಥ ನಮ್ಮ ಸ್ನೇಹಿತರಾದಂಥ ವಾಸುದೇವ್ ಅವರೇ, ಮತ್ತೆ ನಮ್ಮ ಕಾರ್ಗಲ್ ವೆಂಕಟೇಶ್ ಅವರೇ, ರಾಜೇಶ್ ಅವರೇ, ನಮ್ಮ ತಾಲೂಕ್ ಪಂಚಾಯತ್ ಅಧ್ಯಕ್ಷರ ಮಾಜಿ ಅಧ್ಯಕ್ಷರಾದಂಥ ವೆಂಕಟರಮಣಪ್ಪನವರೇ, TAPCMC ಅಧ್ಯಕ್ಷರಾದಂಥ ಗೊಲ್ಲಲ್ಲಿ ವೆಂಕಟೇಶ್ ಅವರೇ, ಆವನಿ ನವೀರವರೇ, ಮಲ್ಪನಹಳ್ಳಿ VK Raj ಅವರೇ, ಪ್ರಧಾನ ಅರ್ಚಕರಾದಂಥ ರಾಮನಾಥ ದೀಕ್ಷಿತ್ ಅವರೇ. ನಾನು ಈಗ ಎರಡೇ ಎರಡು ಮಾತು ಮಾತಾಡ್ತೇನೆ, ದಯವಿಟ್ಟು ಯಾರು ಬೇಜಾರು ಮಾಡ್ಕೋಬೇಡ್ರಿ. ಯಾಕಂದ್ರೆ ಸ್ವಾಮಿಗಳು ಇಷ್ಟು ಟೈಮು ನಮ್ಮ ಕಾಲಾವಕಾಶ ಕೊಟ್ಟಿದ್ರಂತ ನಾನು ಭಾವಿಸ್ತೇನೆ. ಒಂದೇ ಒಂದು ಎರಡು ಮಾತು, ಈ ದೇವಸ್ಥಾನ ಕಟ್ಟಿದ್ದು ಹೆಂಗಂತ ಒಂದೇ ಒಂದು ಎರಡು ಮಾತು ಹೇಳ್ತೀನಿ. 2010ರಲ್ಲಿ ಹೈವೇ ರೋಡ್ ಕೆಲಸ ಮಾಡ್ತಾ ಇದ್ದಾಗ ಅಲ್ಲಿ ಒಂದು ಬೇವಿನ ಮರ, ಆ ಬೇವಿನ ಮರ ಕಟ್ ಮಾಡಕ್ ಹೋದಾಗ ಒಂದು ಪವಾಡ ಆಗಿತ್ತು. ಆ ಪವಾಡಿಗೆ ಆ ಬೈಯ ಬಿಟ್ಬಿಟ್ಟು ಕೂಲಿಯವ್ರು ಹೊರಟೋಗಿದ್ರು. ಆಮೇಲೆ 2 ದಿವಸ ಎಲ್ಲ ಅಲ್ಲಿ ಒಂದೇ ಒಂದು ಮರ ಇತ್ತು, ಪೂಜೆ ಮಾಡ್ತಾ ಇದ್ರು. ನಾವು ಜನರು ಬೈದ್ವಿ, ನಿಮ್ಗೆ ಏನ್ ಬುದ್ಧಿ ಇದೆಯಲ್ಲ, ಏನ್ ಮರಕ್ಕೆ ಪೂಜೆ ಮಾಡ್ತಾ ಇದ್ರು ಅಂತ ಹೇಳ್ಬಿಟ್ಟು ಎಷ್ಟು ಬೈದ್ರು ಕೂಡ ಸುಮಾರು ಒಂದು ದಿವಸಕ್ಕೆ 5,000 4,000 ಜನ ಸೇರಿ ಪೂಜೆ ಮಾಡಿ ಭಜನೆ ಮಾಡಿದ್ರು. ಆಗ ಹೈವೇ ಕೆಲಸಕ್ಕೆ ಅಡ್ಡಿ ಬಂತು. NH4 ಅವರು 3 ದಿವಸ ನೋಡ್ಬಿಟ್ಟು ಏನ್ ಮಾಡಿದ್ರು ಅಂದ್ರೆ ಕಟ್ ಮಾಡ್ಬಿಟ್ರು ಮರನ. ಕಟ್ ಮಾಡಿದಾಗ ಏನ್ ಮಾಡಿದ್ರು ಅಂದ್ರೆ ಇನ್ನು ಹೋಯ್ತಲ್ಲ ಅಂತ ಬಿಟ್ಬಿಟ್ರು ನಾವು. ಆ ಕಟ್ ಮಾಡೋದು ಕೂಡ ಮರಕ್ಕೆ ಪೂಜೆ ಮಾಡ್ತಾ ಇದ್ರು, ಕೆಲವರು ಬಂದು ಪೂಜೆ ಮಾಡ್ಕೊಂಡು ಹೋಗೋರು ಆ ಮರಕ್ಕೆ. ಆಮೇಲೆ ಸರಿ ಕಟ್ ಮಾಡಿದ್ರು ಬಿಟ್ಬಿಡು ಅಂತ ನಾವು ಬಿಟ್ಬಿಟ್ವಿ. ಬಿಟ್ಬಿಟ್ಟು ವಿರೂಪಾಕ್ಷಕ್ಕೆ ಮಾರಿಯಮ್ಮ ದೇವಸ್ಥಾನಕ್ಕೆ ಹೋದಾಗ ಆ ಮೈ ಮೇಲೆ ಬಂದು ಬಾಯಮ್ಮ, ಇಲ್ಲ ಪಕ್ಕದಲ್ಲಿ ಒಂದು ಬೇವಿನ ಮರ ಇದೆ, ಅಲ್ಲಿ ಕಟ್ಬೇಕಂತ ಹೇಳಿದ್ರು. ನಾವು ನಂಬಿಲ್ಲ. ಆಮೇಲೆ ಮೈ ಮೇಲೆ ಬಂದು ಅಲ್ಲಿ ಇವಾಗ ಎಲ್ಲಿ ನಿಲ್ಸಿತ್ತು ಅಲ್ಲೇ ನಿಂತ್ಕೊಂಡು ಇಲ್ಲಿ ಕಟ್ಕೊಡ್ಬೇಕು ನನಗೆ ಅಂತ ಹೇಳಿದ್ರು. ಸರಿ ಅಂತ ಹೇಳ್ಬಿಟ್ಟು ಇಲ್ಲ ಕ್ಲೀನ್ ಮಾಡಿದಾಗ ನಾಗರಾವ್ ಕಾಣಿಸಿದಾಗ ಇಲ್ಲಿ ನಾನು ಕಟ್ಟಲೇಬೇಕು, ಕಟ್ಟಬೇಕು ನೀವು, ಅಲ್ಲಿ ನಿಜವಾದ ಓಂ ಶಕ್ತಿ ಇದ್ದಾರೆ ಅಂತ ಹೇಳಿದಾಗ ಸರಿ ಈ ನಾಗರಾವ್ ಕಾಣಿಸ್ತಾರೆ ಅಂತ ಹೇಳ್ಬಿಟ್ಟು ಪ್ರಯತ್ನ ಮಾಡಿದ್ರು. ನಾವು ಬಡವರು ಅವಾಗ, ಸುಮಾರು 15 ವರ್ಷ ಮುಂಚೆ ನಾವೇನು ಮನೆ ಕೂಡ ನಮ್ಗೆ ಅಷ್ಟಿಲ್ಲ. ಏನ್ ಮಾಡೋದು ಅಂತ ಹೇಳ್ಬಿಟ್ಟು ಯೋಚನೆ ಮಾಡಿ ಭಕ್ತೂರು ಮಂಜುನಾಥ್ ಅವರು ಕೈ ಕಾಲು ಹಿಡಿದು ಹೋಗಿ, ಆಗ MLA ಆಗ್ಲಿಲ್ಲ ಅವರು. ಊರಿಗೆ ಬಂದು 1 ಲಕ್ಷ ಕೊಟ್ಟರು. ಓ ಹೋಗ್ಲಿ ಬಿಡಪ್ಪ, 1 ಲಕ್ಷ ಕಟ್ಬೋದು ಅಂತ ಹೇಳ್ಬಿಟ್ಟು ಪಾಯ ಹಾಕಿದ್ವಿ. ಆ ಲಕ್ಷ ಪಾಯ ಕೂಡ ಸಾಲಿಲ್ಲ.
ಸರಿ, ಮತ್ತೆ ಹೋದ್ವಿ. ಮತ್ತೆ ಹೋದಾಗ ಒಂದು 10 ಲಕ್ಷ, 20 ಲಕ್ಷ, 30 ಲಕ್ಷ, ಸುಮಾರು 80 ಲಕ್ಷ ಕೊಟ್ಟರು ಪಾಪ ಕೊತ್ತೂರು ಮಂಜುನಾಥ್ ಅವರು. 80 ಲಕ್ಷ ಕೊಟ್ಟು ಬೇರೆ ದಾನಿಗಳಿಂದ ನಾವು ಈ ದೇವಸ್ಥಾನ ಕಟ್ಟಿದ ಮೇಲೆ ಸುಮಾರು ಈಗ ವರ್ಷಕ್ಕೆ 3,000 4,000 ಜನ ಮಾನಗಳಾಕಿ ಮೇಲ್ಮುತ್ತಕ್ಕೆ ಹೋಗ್ತಾ ಇದಾರೆ. ಮತ್ತೆ ಇಲ್ಲಿ ತುಂಬಾ ಪವಾಡ ಇದೆ, ನಾವು ಹೇಳ್ಬಾರ್ದು, ನಿಮ್ಗೆ ಗೊತ್ತಿದೆ. ಆ ಬೇವಿನ ಮರ ಆಗಲಿ, ಇಲ್ಲಿ ಹುತ್ತ ಇದೆ, ಇಲ್ಲಿ ನಾಗಕಲ್ಲಿದೆ. ಕೆಲವರಿಗೆ ಮಕ್ಕಳಾಗದಿರೋ ಮಕ್ಕಳಾಗಿದ್ದಾರೆ, ಮದುವೆ ಆಗದಿರೋ ಮದುವೆ ಆಗಿದ್ದಾರೆ. ಕೆಲವರಿಗೆ ಅನೇಕ ಕ್ಯಾನ್ಸರ್ ರೋಗ ಕೂಡ ಕಾಯಿಲೆ ಆಗಿದೆ, ಅವರೇ ಬಂದು ಇಲ್ಲಿ ಅಭಿಷೇಕ ಮಾಡ್ಕೊಂಡು ಹೋಗ್ತಾರೆ. ಅದು ನಾವು ಹೇಳ್ಬಾರ್ದು. ಕೆಲವ್ರಿಗೆ ಅವ್ರಿಗೆ ಮಹಿಮೆ ಅಂತ ಅವ್ರಿಗೆ ಗೊತ್ತಿದೆ. ಈ ಎರಡು ಮಾತು ಮಾತಾಡೋಕ್ಕೆ ಅವಕಾಶ ಕೊಟ್ಟ ಎಲ್ರಿಗೂ ನಮಸ್ಕಾರ. ಇನ್ನೊಂದು ಮಾತು ಹೇಳ್ತೀನಿ, ಇದೇ ತರ ಧರ್ಮಸ್ಥಳನ ಇವತ್ತು ಕೆಲವರು ಪುಡಾಡಿಗಳು ಅಪಪ್ರಚಾರ ಮಾಡಕ್ ಹೋಗಿದ್ದಾರೆ. ಧರ್ಮಸ್ಥಳ ಅಂತ ದೇವಸ್ಥಾನ, ಪವಿತ್ರವಾದ ದೇವಸ್ಥಾನಕ್ಕೆ ಇವತ್ತು ಮಾನವ ಜನ್ಮ ಶ್ರೇಷ್ಠವಾದ ಜನ್ಮ ನಮ್ಮದು. ನಾವೇ ಹೋಗಿ ದೇವ್ರನ್ನ ಬೀದಿ ಬೀದಿ ಪಾಲು ಮಾಡಿದ್ರೆ ಒಳ್ಳೇದಾಗತ್ತಾ? ಅವ್ರು ಮಾಡ್ತಾ ಇರೋ ಕಾರ್ಯಕ್ರಮಗಳು ಎಷ್ಟು, ಬಡಬಗ್ಗರಿಗೆ ಅನೇಕ ಕಾರ್ಯಕ್ರಮಗಳು ಸರ್ಕಾರ ಕೂಡ ಮಾಡ್ತಾ ಇಲ್ಲ, ಅಂತ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ದಯವಿಟ್ಟು ಧರ್ಮಸ್ಥಳ ಅವ್ರಿಗೆ ನಾವು ಸಂಘ, ಧರ್ಮಸ್ಥಳದ ಪ್ರೋತ್ಸಾಹ ನೀಡಬೇಕು. ಅವ್ರು ಎಷ್ಟು ಅಪಪ್ರಚಾರ ಮಾಡಿದ್ರೆ ಅಷ್ಟು ಉಪಯೋಗ ಆಗ್ತಾ ಇದೆ, ಅಷ್ಟು ಜನಸಂಖ್ಯೆ ಇವಾಗ ದೇವಸ್ಥಾನದಲ್ಲಿ, ಧರ್ಮಸ್ಥಳ. ನಾನು ಎರಡು ಮಾತು ಮಾಡಕ್ಕೆ ಅವಕಾಶ ಕೊಟ್ಟ ನೀವೆಲ್ಲರಿಗೂ ವಂದಿಸಿ ನಮ್ಮ ತಾಯಂದಿರಿಗೆ ನಮಸ್ಕಾರ ಮಾಡ್ತಾ ಇದ್ದೀನಿ.